ನಮಸ್ಕಾರ ಎಲ್ರಿಗೂ, ಶುಭ ದಿನ. ಪ್ರತಿಯೊಬ್ಬರು ತಿಳಿದುಕೊಳ್ಳುವಂತಹ ಮಾಹಿತಿಯನ್ನು ಇವತ್ತು ನಾನು ತಿಳಿಸ್ಕೊಡ್ತೇನೆ. ವಿಜ್ಞಾನ ಎಷ್ಟೇ ಮುಂದುವರೆದ್ರೂ ನಾವು ಹೆಣ್ಮಕ್ಳು ಪಾಲಿಸಬೇಕಾದ ದಿನನಿತ್ಯ ನಿಯಮಗಳು ಏನಪ್ಪ ಅಂತಂದರೆ, ಒಂದು ಹೆಣ್ಣು ಮನೆಯಲ್ಲಿ ಆಚಾರ ವಿಚಾರಗಳನ್ನ ಕ್ರಮಬದ್ಧವಾಗಿ ಪಾಲಿಸಿದ್ರೆ ಆ ಮನೆಯು ಯಾವಾಗಲೂ ಸುಖ, ಶಾಂತಿ, ನೆಮ್ಮದಿಯಿಂದ ಸಮೃದ್ಧಿಯಾಗಿರುತ್ತದೆ. ಎಲ್ಲ ಹೆಣ್ಮಕ್ಳು ಸಹ ಶಕ್ತಿ ಸ್ವರೂಪರಾಗಿರ್ತಾರೆ. ವಿದ್ಯೆ ಜೊತೆಗೆ ನಮ್ಮ ಸಂಸ್ಕೃತಿಯನ್ನು ಕೂಡ ಅನುಸರಿಸಿದ್ರೆ ಪ್ರತಿಯೊಂದು ಮನೆ ಕೂಡ ನಂದಗೋಕುಲವಾಗಿರುತ್ತದೆ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ ಎದ್ದೇಳುವ ಹವ್ಯಾಸ ರೂಢಿಸ್ಕೋಬೇಕು. ಮನೆ ಅಂಗಳವನ್ನು ಸ್ವಚ್ಛಗೊಳಿಸಿ ಚಂದದೊಂದು ರಂಗೋಲಿ ಹಾಕುವ ಹವ್ಯಾಸವನ್ನು ರೂಢಿಸ್ಕೊಂಡ್ರೆ ಆ ಮನೆ ನಿಜವಾಗ್ಲೂ ನಂದಗೋಕುಲನೇ. ಪ್ರತಿನಿತ್ಯ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಹೊಸ್ತಿಲಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ನೆಲೆಸಿರ್ತಾರೆ. ಅದರಿಂದಾಗಿ ನಾವು ಬೆಳಿಗ್ಗೆ ಎದ್ದ ತಕ್ಷಣವೇ ಸ್ನಾನ ಮಾಡಿಕೊಂಡು ಲಕ್ಷ್ಮೀನಾರಾಯಣ ನೆಲೆಸಿರುವಂತಹ ಹೊಸ್ತಿಲು ಪೂಜೆಯನ್ನು ಮಾಡಬೇಕು. ಆದ್ದರಿಂದ ಹೊಸ್ತಿಲ ಬಳಿ ಸ್ಲಿಪ್ಪರ್ಸ್ ಬಿಡಬಾರ್ದು, ಧೂಳು ಹಿಡಿಯಲು ಬಿಡಬಾರ್ದು, ಯಾವಾಗಲೂ ಸ್ವಚ್ಛಂದವಾಗಿ ಇಟ್ಕೋಬೇಕು. ಹೊಸ್ತಿಲ ಒಳಗಡೆ ನಿಂತ್ಕೊಂಡು ಏನಾದರೂ ವಸ್ತುಗಳನ್ನಾಗಲಿ ಹಣಗಳನ್ನಾಗಲಿ ಕೊಡಬಾರ್ದು ಮತ್ತು ಒಳಗಡೆನೇ ನಿಂತ್ಕೊಂಡು ಮಾತಾಡಿಸ್ಕೂಡ್ದು. ಯಾರಾದರೂ ಬಂದರೆ ಹೊರಗಡೆ ಹೋಗಿ ಮಾತಾಡಿಸ್ಬೇಕು, ಇಲ್ಲಾಂತಂದರೆ ಅವರನ್ನೇ ಒಳಗೆ ಕರೆದು ಮಾತಾಡಿಸ್ಬೇಕು. ಅದು ಬಿಟ್ಬಿಟ್ಟು ಹೊಸ್ತಿಲ ಬಳಿ ನಿಂತ್ಕೊಂಡು ಮಾತಾಡಬಾರ್ದು. ಇದರಿಂದಾಗಿ ಮನೆಗೆ ಶ್ರೇಯಸ್ಸಾಗಲ್ಲ. ಇನ್ನು ಬನ್ನಿ, ಹೊಸ್ತಿಲ ಅಲಂಕಾರದ ಬಗ್ಗೆ ನೋಡೋಣ. ಏನಕ್ಕೆ ನಾವು ಹೊಸ್ತಿಲನ್ನು ಪೂಜೆ ಮಾಡಬೇಕು ಅಂತ ಹೇಳಿದ್ದೀನಿ. ಮೊದಲಿಗೆ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಬೇಕು. ಅರಿಶಿಣ ಏನಕ್ಕಪ್ಪ ಹಚ್ತೀವಿ ಅಂದರೆ, ಅದು ಶುಭ ಸಂಕೇತ ಆಗೋದ್ರಿಂದ ನಾವು ಅರಿಶಿಣವನ್ನು ಹೊಸ್ತಿಲಿಗೆ ಹಚ್ಚಬೇಕಾಗತ್ತೆ. ಮತ್ತು ಅದಕ್ಕೆ ಸ್ವಲ್ಪ ಗಂಧನ ಮಿಕ್ಸ್ ಮಾಡಿ ಹಚ್ಚಿ. ಮೊದಲೇ ಹೇಳಿದಾಗೆ ಹೊಸ್ತಿಲಲ್ಲಿ ಲಕ್ಷ್ಮಿ ವಾಸ್ತವ್ಯ ಇರೋದ್ರಿಂದ ಸುಗಂಧಭರಿತವಾದ ಗಂಧವನ್ನು ಹಚ್ಚೋದ್ರಿಂದ ಸಂಪತ್ತು ವೃದ್ಧಿಯಾಗುತ್ತದೆ. ಇಲ್ಲಿ ನಾನು ಮೂರೆಳೆನ ಅಡ್ಡಡ್ಡ ಹಾಕಿ ಅರಿಶಿಣದಲ್ಲಿ ಹಚ್ತಾ ಇದ್ದೀನಿ ಮತ್ತು ಮಧ್ಯದಲ್ಲಿ ಅದನ್ನು ಕುಂಕುಮದಲ್ಲಿ ಬೊಟ್ಟಿಡ್ತಾ ಇದ್ದೀನಿ. ಇದು ಅವರವರ ಮನೆಯ ಸಂಪ್ರದಾಯದ ಪ್ರಕಾರ ಹಚ್ತೀವಿ. ಕೆಲವರು ಅರಿಶಿಣವನ್ನು ಮೂರು ಬೊಟ್ಟುಗಳಾಗಿ, ಅಂದರೆ ನಾಲ್ಕು ಕಡೆ ಬೊಟ್ಟುಗಳಾಗಿ ಹಾಕಿ ಮಧ್ಯದಲ್ಲಿ ಕುಂಕುಮವನ್ನು ಹಚ್ತಾರೆ. ನಾನು ಈ ರೀತಿಯಾಗಿ ಹಚ್ತೀನಿ, ಯಾಕಂದರೆ ನಮ್ಮ ಮನೆಯಲ್ಲಿ ಇದೇ ಪದ್ಧತಿ, ಈ ರೀತಿಯಾಗಿ ಹಚ್ತಾರೆ. ನಮ್ಮಮ್ಮ ಕೂಡ ಇದೇ ಥರ ಮಾಡೋದ್ರಿಂದ ನಾನು ಈ ರೀತಿ ಹಚ್ತೀನಿ. ನೀವು ನಿಮಗೆ ಯಾವ ರೀತಿ ಕ್ರಿಯೇಟಿವ್ ಆಗಿ ಯಾವ ರೀತಿ ಅಲಂಕಾರ ಮಾಡಬೇಕು ಆ ರೀತಿ ಮಾಡಿದ್ರೂ ನಡೆಯುತ್ತೆ. ಸೊ ನೀವು ಹೀಗೆ ಮಾಡಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಅವಾಗಿಂದ ಯಾವ ರೀತಿ ರೂಢಿ ಮಾಡ್ಕೊಂಡು ಬಂದಿರ್ತೀರ ಆ ರೀತಿ ಮಾಡ್ಬೋದು. ಮತ್ತು ಈ ಹೊಸ್ತಿಲು ಪೂಜೆನ ಬರೀ ಮದುವೆ ಆಗಿರೋರು ಮಾತ್ರ ಮಾಡಬೇಕು ಅಂತ ಏನಿಲ್ಲ. ಸೊ ಮದುವೆ ಆಗದೇ ಇದ್ದವರು ಸಹ ಮಾಡ್ಬೋದು, ಕಾಲೇಜ್ಗೆ ಹೋಗೋ ಹುಡುಗಿಯರು ಮಾಡ್ಬೋದು. ಮತ್ತು ಚಿಕ್ಕ ವಯಸ್ಸಲ್ಲೇ ಈ ಅಭ್ಯಾಸವನ್ನು ಹೆಣ್ಮಕ್ಳಿಗೆ ರೂಢಿಸ್ಕೊಟ್ರೆ ಅವರು ಮುಂದಕ್ಕೆ ಅದನ್ನೇ ಪಾಲಿಸ್ಕೊಂಡು ಹೋಗ್ತಾರೆ. ನಾವು ತಾಯಂದಿರು ಅದನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ. ಇನ್ನು ಹೊರಗಡೆ ಹೋಗೋ ಕೆಲಸಕ್ಕೆ ಅಂತ ಹೊರಗಡೆ ಹೋಗೋ ಮಹಿಳೆಯರು ಸಹ ಈ ಅಭ್ಯಾಸವನ್ನು ಮಾಡಿಕೊಳ್ಬೇಕು. ಇಷ್ಟೊಂದು ನಾವು ಇದೇ ಥರ ಮಾಡಿ ಅಂತ ಹೇಳ್ತಾ ಇಲ್ಲ, ಸಿಂಪಲ್ಲಾಗಿ ಒಂದು ಹೊಸ್ತಿಲನ್ನು ತೊಳೆದು ಸ್ವಚ್ಛಂದವಾಗಿ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಹಚ್ಚಿ ಒಂದು ಪುಟ್ಟದಾದಂತಹ ರಂಗೋಲಿ ಇಟ್ಟು ಗಂಧದ ಕಡ್ಡಿ ಹಚ್ಚಿ ಪೂಜೆ ಮಾಡಿದ್ರೆ ಸಾಕು.
ಅದನ್ನು ದಿನ ಮಾಡೋದ್ರಿಂದ ನಿಮಗೆ ಮನೆ ರಕ್ಷಣೆ ಆಗಿರುತ್ತದೆ. ಅಂದರೆ ಬೆಳಗ್ಗೆ ಹೋಗಿ ಸಂಜೆ ಬರೋ ತನಕ ನಿಮ್ಮ ಮನೆ ರಕ್ಷಣೆಯಿಂದ ಇರುತ್ತದೆ ಅಂತ ಒಂದು ನಂಬಿಕೆ. ಅದರಿಂದಾಗಿ ಯಾವಾಗಲೂ ಹೊಸ್ತಿಲು ಪೂಜೆಯನ್ನು ಪ್ರಾತಃ ಕಾಲದಲ್ಲಿ ಮಾಡಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀನಿ. ಇದು ಎಲ್ಲ ಮಹಿಳೆಯರು ಸಹ ರೂಢಿ ಮಾಡಿಕೊಳ್ಬೇಕಾಗುತ್ತದೆ. ಇತ್ತೀಚಿನ ದಿನಗಳಲ್ಲಿ ತುಂಬ ಮಹಿಳೆಯರು ಮಾನಸಿಕ ಖಿನ್ನತೆಗೆ ಒಳಗಾಗ್ತಿದ್ದಾರೆ. ಸೊ ಆ ಖಿನ್ನತೆಯಿಂದ ಹೊರಗಡೆ ಬರಬೇಕು ಅಂತಂದರೆ ಈ ರೀತಿಯಾದ ಹವ್ಯಾಸಗಳನ್ನು ಮಾಡ್ಕೊಳ್ಬೇಕು. ನೀವು ಎಲ್ಲೆಲ್ಲೋ ಹೋಗಿ ಥೆರಪಿ ಎಲ್ಲ ತಗೋತಾರೆ. ಆ್ಯಕ್ಚುಲಿ ನಮ್ಮ ಮನೆಯಲ್ಲೇ, ಮನೆಗಳಲ್ಲೇ ಇರುತ್ತದೆ ಈ ಥೆರಪಿ. ದೇವರ ಧ್ಯಾನ ಮಾಡೋದು, ನೀವು ಯೋಗ ಸೆಂಟರಿಗೆ ಹೋದರೆ ಅಲ್ಲಿ ಮೆಡಿಟೇಷನ್ ಮಾಡ್ತಾರೆ. ಅದೇ ನೀವು ಮನೆಯಲ್ಲಿ ಧ್ಯಾನ ಮಾಡೋದು, ಮನೆಯನ್ನು ಸ್ವಚ್ಛಂದವಾಗಿ ಇಟ್ಕೊಳ್ಳೋದು, ಮನೆ ಅಂಗಳವನ್ನು ಸ್ವಚ್ಛಂದವಾಗಿ ಇಟ್ಕೊಳ್ಳೋದು, ಇದೆಲ್ಲ ಮಾಡೋದ್ರಿಂದ ನೀವು ಮಾನಸಿಕ ಖಿನ್ನತೆಯಿಂದ ಹೊರಗಡೆ ಬೇಗನೆ ಬರಬಹುದು. ಕೆಲವೊಂದು ಮನೆಗಳಲ್ಲಿ ನೋಡ್ಬೋದು, ಹೊಸ್ತಿಲ ಬಳಿನೇ ಸ್ಲಿಪ್ಪರ್ಗಳನ್ನ ಬಿಡ್ತಾರೆ, ಇಲ್ಲ ಸ್ಲಿಪ್ಪರ್ ಸ್ಟ್ಯಾಂಡ್ ಮಾಡಿಸಿರ್ತಾರೆ. ಆ ತಪ್ಪುಗಳನ್ನ ಯಾವತ್ತಿಗೂ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಮನೆಯ ಮುಖ್ಯ ದ್ವಾರದ ಬಳಿ ಸ್ಲಿಪ್ಪರ್ ಸ್ಟ್ಯಾಂಡ್ ಆಗಲಿ, ಸ್ಲಿಪ್ಪರ್ಗಳನ್ನ ಬಿಡೋದಾಗಲಿ ಆ ರೀತಿ ಮಾಡಬಾರ್ದು. ಮತ್ತು ಇನ್ನೂ ಕೆಲವರು ಏನು ಮಾಡ್ತಾರೆ, ಈ ಹೊಸ್ತಿಲ್ಗಳೇ ಇರಲ್ಲ, ಹಾಗೇ ಮಾಡಿ ಮನೇನ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಆ ತಪ್ಪನ್ನ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಮನೆ ಅಂದರೆ ಅದು ಹೊಸ್ತಿಲು ಒಂದು ಲಕ್ಷಣ, ಅದೊಂದು ಶೋಭೆ. ಸೊ ಆದ್ದರಿಂದ ನೀವು ಮನೆ ಕಟ್ಟಿಸ್ಬೇಕಾದ್ರೆ ಹೊಸ್ತಿಲು ಯಾವಾಗಲೂ ಇರಬೇಕು, ಅದು ಸ್ವಲ್ಪ ಎತ್ತರವಾಗಿಯೇ ಇರಬೇಕು. ನೀವು ನೋಡಿಕೊಂಡು ಇದು ಮಾಡಿ. ಯಾಕಂದರೆ ಹೊಸ್ತಿಲು ಕಟ್ಟಿಸ್ಬೇಕಾದ್ರೆ ಕೆಲವರು ಸ್ವಲ್ಪ ಸಣ್ಣದಾಗಿ ಮಾಡ್ತಾರೆ, ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಯಾವಾಗಲೂ ಅದು ಎತ್ತರವಾಗೇ ಇರಬೇಕು. ಇನ್ನು ರಂಗೋಲಿ ವಿಷಯಕ್ಕೆ ಬರೋಣ. ರಂಗೋಲಿಯನ್ನು ನಾನು ಇಲ್ಲಿ ಅಕ್ಕಿ ಹಿಟ್ಟಿಂದ ಹಾಕ್ತಾಯಿದ್ದೀನಿ. ರಂಗೋಲಿ ಪುಡಿಯನ್ನು ನಾನು ಯೂಸ್ ಮಾಡ್ತಾಯಿಲ್ಲ, ಯಾಕಂದರೆ ಶ್ರೀ ಲಕ್ಷ್ಮೀನಾರಾಯಣ ನೆಲೆಸಿರೋದ್ರಿಂದ ನಾನು ಅಕ್ಕಿ ಹಿಟ್ಟಿಂದ ರಂಗೋಲಿಯನ್ನು ಹಾಕ್ತಾಯಿದ್ದೀನಿ. ಇನ್ನು ಎಲ್ಲರಿಗೂ ಕನ್ಫ್ಯೂಷನ್ ಇದೆ, ಹೊಸ್ತಿಲ ಮೇಲೆ ಎಷ್ಟು ಎಳೆ ನಾವು ರಂಗೋಲಿಯನ್ನು ಹಾಕಬೇಕು ಅಂತ. ನೋಡಿ, ನಾವು 24 ಎಳೆಗಳನ್ನು ಹಾಕಬೇಕು. ಅಂದರೆ ನಾಲ್ಕು ನಾಲ್ಕು ರೀತಿ ಆರು ಆರು ಕಡೆ ಹಾಕಬೇಕಾಗತ್ತೆ. ಸೊ ಆವಾಗ ಟೋಟಲಿ 24 ಎಳೆಗಳು. 24 ಎಳೆಗಳೇ ಯಾಕೆ ಹಾಕಬೇಕು ಅಂತಂದರೆ, 24 ಎಳೆಗಳು ಶ್ರೀ ಲಕ್ಷ್ಮೀನಾರಾಯಣ ಭಗವನ್ನಾಮಗಳ ಸಂಕೇತ ಆಗಿರೋದ್ರಿಂದ ನಾವು 24 ಎಳೆಗಳನ್ನು ಹಾಕ್ತಾಯಿದ್ದೀವಿ. ಮತ್ತು 24 ಎಳೆಗಳು ಹಾಕಿದ ಮೇಲೆ ನಾವು ಮಧ್ಯ ಮಧ್ಯ ಆ ಕಡೆ ಮತ್ತು ಈ ತುದಿಯಲ್ಲಿ ನಾವು ಕಮಲವನ್ನು ಬಿಡಿಸ್ಬೇಕಾಗುತ್ತದೆ. ಕಮಲ ಲಕ್ಷ್ಮೀನಾರಾಯಣನಿಗೆ ಪ್ರಿಯವಾದ ಶ್ರೇಷ್ಠವಾದ ಹೂವಾಗಿರೋದ್ರಿಂದ ನಾವು ಕಮಲವನ್ನು ಬಿಡಿಸ್ತೀವಿ. ನಂತರ ಕುಬೇರ ರಂಗೋಲಿ. ಕುಬೇರ ಎಲ್ಲರಿಗೂ ಗೊತ್ತಿರೋ ಹಾಗೆ ಸಂಪತ್ತಿನ ಸಂಕೇತ. ಅದರಿಂದಾಗಿ ಪುಟ್ಟದಾದಂತಹ ಕುಬೇರ ರಂಗೋಲಿಯನ್ನು ಹಾಕಬೇಕಾಗತ್ತೆ. ಮತ್ತು ಅದರ ನಂತರ ಸ್ವಸ್ತಿಕ್. ಸ್ವಸ್ತಿಕ್ ಅಂದರೆ ಗೊತ್ತೇ ಇದೆ, ವಿನಾಯಕನ ಸಂಕೇತ. ಯಾವುದೇ ಶುಭ ಕಾರ್ಯ ಮಾಡಬೇಕಾದ್ರೆ ಮೊದಲಿಗೆ ಗಣೇಶನನ್ನು ಸ್ಮರಿಸಿ ನಂತರ ನಾವು ಬೇರೆ ಪೂಜೆಯನ್ನು ಮಾಡ್ತೇವೆ. ಆದ್ದರಿಂದಾಗಿ ಹೊಸ್ತಿಲ ಮೇಲೆ ಸ್ವಸ್ತಿಕ್ ಚಿತ್ರವನ್ನು ನೀವು ಹಾಕಲೇಬೇಕಾಗುತ್ತದೆ. ಸ್ವಸ್ತಿಕ್ ಚಿತ್ರವನ್ನು ಬಿಡಿಸಿದ ನಂತರ ಅದು ಲಕ್ಷ್ಮಿಯ ಶುಭ ಸಂಕೇತ, ಗಣೇಶನ ಸಂಕೇತ. ಅದರಿಂದಾಗಿ ನಾವು ಸ್ವಸ್ತಿಕನ್ನು ಬಿಡಿಸ್ತೀವಿ. ನೀವು ಇಲ್ಲಿ ಹೊಸ್ತಿಲ ಮೇಲೆ ಯಾವಾಗಲೂ ರಂಗೋಲಿ ಪುಡಿಯನ್ನು ಯೂಸ್ ಮಾಡಬೇಡಿ, ಅಕ್ಕಿ ಹಿಟ್ಟಿಂದನೇ ಹಾಕಿ. ಹೊಸ್ತಿಲ ಕೆಳಗಡೆ ಬೇಕಾದರೆ ನೀವು ರಂಗೋಲಿಯನ್ನು ಪುಡಿಯನ್ನು ಯೂಸ್ ಮಾಡ್ಬೋದು, ಅದರಿಂದ ಹಾಕಿ. ಬಟ್ ಹೊಸ್ತಿಲ ಮೇಲೆ ಯಾವಾಗಲೂ ಅಕ್ಕಿ ಹಿಟ್ಟಿಂದನೇ ಹಾಕಿ. ಇದರಿಂದಾಗಿ ಮನೆಗೆ ಒಳ್ಳೆಯದಾಗುತ್ತದೆ. ಮತ್ತು ನೀವು ನೋಡಬಹುದು, ರಂಗೋಲಿ ಪುಡಿ ಹಾಕಿಬಿಟ್ರೆ ಅದು ಸ್ವಲ್ಪ ಕಲ್ಲು ಕಲ್ಲು ಮಣ್ಣು ಥರ ಆಗುತ್ತೆ. ಈ ಗಾಳಿಯೆಲ್ಲ ಬೀಸಿದಾಗ ಮನೆ ಒಳಗಡೆನೂ ತೂರ್ಕೊಂಡು ಬರೋ ಸಾಧ್ಯತೆ ಇರುತ್ತದೆ. ಆವಾಗ ನಾವು ಕಾಲಿಂದ ತುಳಿದ್ರೆ ಅದು ಸ್ವಲ್ಪ ಹಿಂಸೆನೂ ಆಗುತ್ತೆ. ಸೊ ಅದರಿಂದಾಗಿ ನಾವು ಈ ಅಕ್ಕಿ ಹಿಟ್ಟಿನಿಂದ ಅಲಂಕಾರ ಮಾಡಿದ್ರೆ ನಮಗೆ ಮನೆಗೆ ಒಳ್ಳೆಯದಾಗುತ್ತದೆ. ಅದರಿಂದಾಗಿ ಮತ್ತು ಅಕ್ಕಿ ಹಿಟ್ಟೇ ಏನಕ್ಕೆ ಯೂಸ್ ಮಾಡಬೇಕು ಅಂತಂದರೆ, ಇಲ್ಲಿ ಸಣ್ಣ ಸಣ್ಣ ಇರುವೆಗಳು ಓಡಾಡ್ತಿರುತ್ತದೆ. ಸೊ ಅದರಿಂದಾಗಿ ನಾವು ಅಕ್ಕಿ ಹಿಟ್ಟು ಹಾಕೋದ್ರಿಂದ ನೀವು ಆ ಇರುವೆಗಳಿಗೆ ಆಹಾರವಾದಂತಾಗುತ್ತದೆ. ಅದರಿಂದಾಗಿ ನಾವು ಅಕ್ಕಿ ಹಿಟ್ಟಿಂದ ರಂಗೋಲಿಯನ್ನು. ಕೆಲವರ ಅಭಿಪ್ರಾಯ ಏನಂತಂದರೆ, ಅಯ್ಯೋ ಇದೆಲ್ಲ ನಮಗೆ ಮಾಡೋದಕ್ಕಾಗಲ್ಲ, ಯಾಕೆಂದರೆ ಮನೆಯಲ್ಲೇ ಇರ್ತಾರಲ್ಲ ಅವರುಗಳಿಗೆ ಸರಿ, ನಾವು ಕೆಲಸಕ್ಕೆ ಹೋಗೋರು, ನಮಗೆ ಮನೆ ಕೆಲಸನೇ ಬೇರೆ ಇರುತ್ತೆ, ಅಡುಗೆ ಕೆಲಸ ಎಲ್ಲ ಮಾಡಬೇಕಾಗಿರುತ್ತೆ, ಸೊ ಇದೆಲ್ಲ ಯಾರು ಮಾಡ್ಕೊಂಡು ಕೂತ್ಕೋತಾರೆ ಅಂತ ಸ್ವಲ್ಪ ಭಿನ್ನಾಭಿಪ್ರಾಯಗಳನ್ನ ಹೇಳ್ತಾರೆ. ಬಟ್ ಆದರೆ ಇದಕ್ಕೆ ಎಷ್ಟು ಟೈಮ್ ತೊಗೊಳುತ್ತೆ? ಒಂದು 10 ನಿಮಿಷ. ಸೊ ನೀವು ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮುಗಿಸ್ಕೊಂಡು ಈ ಹೊಸ್ತಿಲ ಪೂಜೆ ಮಾಡೋದ್ರಿಂದ ನಿಮ್ಮ ದಿನ ಹೋಲ್ ಡೇ ನೀವು ಆ್ಯಕ್ಟಿವ್ ಆಗಿರ್ತೀರ. ಅದರಿಂದಾಗಿ ಈ ಹವ್ಯಾಸವನ್ನು ರೂಢಿಸ್ಕೊಳ್ಬೇಕಾಗುತ್ತದೆ. ಹಿಂದೆ ಭಿಕ್ಷೆಗೆ ಅಂತ ಜನ ಬರ್ತಾಯಿದ್ರು. ಆವಾಗ ಅವ್ರುಗಳು ಭಿಕ್ಷೆ ಬೇಡುವಾಗ ಅವ್ರ ಮನೆಯನ್ನು ನೋಡೋರಂತೆ, ಮುಖ್ಯ ದ್ವಾರವನ್ನು. ಏನಕ್ಕೆ ಅಂತಂದರೆ ಮನೆಯೊಡತಿ ಅವರ ಗುಣ, ಅಂದರೆ ಅವರ ಮನಸ್ಥಿತಿ ಇವತ್ತು ಹೇಗಿದೆ ಅಂತ ನೋಡೋದಕ್ಕೆ ಅವರು ಹೊಸ್ತಿಲನ್ನು ನೋಡ್ತಿದ್ರಂತೆ, ಮನೆ ಅಂಗಳ ನೋಡ್ತಾಯಿದ್ರಂತೆ. ಮನೆ ಅಂಗಳ ಸ್ವಚ್ಛಂದವಾಗಿದ್ದು ಒಂದು ಚೆನ್ನಾಗಿರೋ ಚಂದದ ರಂಗೋಲಿಯನ್ನು ಇಟ್ಟಿದ್ದರೆ ಅವಾಗ ಮನೆಯೊಡತಿಯ ಮನಸ್ಥಿತಿಯೂ ಸಹ ತುಂಬ ಚೆನ್ನಾಗಿದೆ. ಸೊ ಅದರಿಂದಾಗಿ ನಮಗೆ ಇಲ್ಲಿ ಭಿಕ್ಷೆ ತುಂಬ ಚೆನ್ನಾಗಿ ಸಿಗುತ್ತದೆ ಅಂತ ಅವರು ಅನ್ಕೋತಿದ್ರಂತೆ. ಇವಾಗೆಲ್ಲ ಬಿಡಿ, ಯಾರೂ ಭಿಕ್ಷೆಗೆ ಬರಲ್ಲ, ಆದರೆ ಅದನ್ನು ನೋಡಿ ಅವರು ಭಿಕ್ಷೆಯನ್ನು ಬೇಡ್ತಿದ್ರಂತೆ. ಕೆಲವೊಂದು ಮನೆಗಳಲ್ಲಿ ನೋಡಿ, ಎಲ್ಲ ಹಣ ಕಾಸು ಎಲ್ಲ ತುಂಬ ಚೆನ್ನಾಗಿರುತ್ತೆ, ಆದರೆ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿನೇ ಇರಲ್ಲ. ಯಾವಾಗಲೂ ಕಲಹ ನಡೀತಾ ಇರುತ್ತೆ, ಇಲ್ಲ ಜಗಳ ಇರುತ್ತೆ, ಇಲ್ಲಾಂತಂದರೆ ಅವ್ರ ಮನೆಯಲ್ಲಿ ಮಕ್ಕಳುಗಳು ಚೆನ್ನಾಗಿ ಓದ್ತಾ ಇರಲ್ಲ. ದೇವರೇ ನನಗೆಲ್ಲ ಕೊಟ್ಟೆ, ಆದರೆ ಮಕ್ಕಳು ಅವರ ಸ್ವಭಾವನೇ ಸರಿ ಇಲ್ಲ, ಮಕ್ಕಳುಗಳು ತಂದೆ ತಾಯಿಗೆ ಬೆಲೆ ಕೊಡಲ್ಲ, ಗೌರವ ಕೊಡಲ್ಲ, ಹೇಳಿದ ಮಾತು ಕೇಳಲ್ಲ ಅಂತ ಹೇಳ್ತಿರ್ತಾರೆ. ಇದೆಲ್ಲ ಆಗೋದು ಸಹ ಸಣ್ಣ ಪುಟ್ಟ ನಮ್ಮ ಮಿಸ್ಟೇಕ್ಗಳಿಂದಲೇ. ನಮಗೆ ಎಲ್ಲ ಇದೆಯಲ್ಲ, ಏನಕ್ಕೆ ದೇವರನ್ನು ನೆನೆಯೋದು ಅಂತ ಏನೋ ನೆಪ ಮಾತ್ರಕ್ಕೆ ಪೂಜೆ ಮಾಡೋದಲ್ಲ. ಇದೆಲ್ಲ ಒಂದು ಕ್ರಮಬದ್ಧವಾಗಿ ನೀವು ಮನಸ್ಸಿಟ್ಟು ನಂಬಿಕೆಯಿಂದ ಪೂಜೆ ಮಾಡಿದ್ರೆ ಎಲ್ಲ ಮನೆ ಕೂಡ ನಂದಗೋಕುಲವಾಗಿರುತ್ತದೆ. ಹಿಂದಿನ ಕಾಲದಲ್ಲಿ ಸಗಣಿಯನ್ನು ಮನೆ ಮುಂದೆ ಇರಿಸ್ತಾಯಿದ್ರು. ಏನಕ್ಕಂತಂದರೆ ಯಾವುದೇ ಸಹ ಕ್ರಿಮಿಕೀಟಗಳು ಮನೆಯೊಳಗಡೆ ನುಸುಳದೇ ಇರಲಿ ಅಂತ. ಇವಾಗ ಸಗಣಿ ಎಲ್ಲ ಇಲ್ಲ, ಅದರಿಂದಾಗಿ ನಾವು ಅರಿಶಿಣದಿಂದನೇ ಅಲಂಕಾರ ಮಾಡ್ತೀವಿ. ನಾನು ಮುಂಚೆನೇ ಹೇಳಿದಾಗೆ ಇದೇ ರೀತಿ ಪ್ರತಿನಿತ್ಯ ಮಾಡಬೇಕು ಅಂತೇನಿಲ್ಲ, ಸಿಂಪಲಾಗಿ ಮಾಡಿ, ನಿಮಗೆ ಎಷ್ಟು ಸಾಧ್ಯನೋ ಅಷ್ಟು. ಆದರೆ ಪ್ರತಿದಿನವೂ ಹೊಸ್ತಿಲ ಪೂಜೆಯನ್ನು ಮಾಡಬೇಕು. ಹೊಸ್ತಿಲಲ್ಲೇ ಮೇನ್ ನಿಮಗೆ ಇರೋದು. ಯಾವುದೇ ನೆಗೆಟಿವ್ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗಡೆ ನುಸುಳದಂತೆ ಈ ಮುಖ್ಯ ದ್ವಾರ ಕಾಯುತ್ತದೆ. ಅದರಿಂದಾಗಿ ನೀವು ಪ್ರತಿನಿತ್ಯ ಹೊಸ್ತಿಲು ಪೂಜೆ ಮಾಡಬೇಕು. ಹೀಗೆ ರಂಗೋಲಿ ಇಟ್ಟು ಎಲ್ಲ ಮಾಡಬೇಕು ಅಂತೆಲ್ಲ ಸಿಂಪಲಾಗಿ ಒಂದು ಪುಟ್ಟದಾದ ರಂಗೋಲಿಯನ್ನು ಇಡಿ, ಅದೇ ಅಭ್ಯಾಸ ಆಗುತ್ತದೆ ನಿಮಗೆ. ಸೊ ಅದರಿಂದಾಗಿ ಯಾವುದೇ ನಕಾರಾತ್ಮಕ ಶಕ್ತಿ ಬರೋಲ್ಲ. ನಾವು ಎಲ್ಲೆಲ್ಲೋ ಓಡಾಡ್ಕೊಂಡು ಬಂದಿರ್ತೀವಿ, ದಾರಿಯಲ್ಲಿ ನಮಗೇನು ಗೊತ್ತಿರಲ್ಲ, ಏನೇನೋ ತುಳಿದು ಬಂದಿರ್ತೀವಿ. ಆದರೆ ಈ ಹೊಸ್ತಿಲು ಒಳಗಡೆ ಹೋಗಬೇಕು ಅಂತಂದರೆ ಇದು ಅದನ್ನೆಲ್ಲ ತಡೆಯುತ್ತೆ. ಯಾವುದೇ ರೀತಿಯಾದ ನಮ್ಮ ಬೆನ್ನ. ಈ ಹೊಸ್ತಿಲು ಪೂಜೆ ಮಾಡಬೇಕಾದ್ರೆ ಹೇಳ್ಕೊಳ್ಬೇಕಾಗಿರುವಂತಹ ಮಂತ್ರನ ಬಗ್ಗೆ ನೋಡೋಣ. ಒಂದು ಸಿಂಪಲ್ ಆದ ಶ್ಲೋಕ ಇದೆ. ಪುಂಡರೀಕಂ ವಿಶಾಲಾಕ್ಷಿ ತ್ರೈಲೋಕ್ಯ ಜಯಸುಂದರಿ ನಾನಾಭರಣ ಶೋಭಾಢ್ಯ ಮಹಾಲಕ್ಷ್ಮಿ ನಮೋಸ್ತುತೆ ದ್ವಾರದೇವಿ ನಮಸ್ತುಭ್ಯಂ ದ್ವಾರಕೇಶ್ವರ ಭಾಮಿನಿ ಪ್ರತಿದ್ವಾರ ಹರಿಗುರು ಭಕ್ತಿಂ ಪುತ್ರಾಂಶ್ಚ ದೇಹಿಮೆ. ಶ್ರೀಕಾರ ಸಂಭವೇ ದೇವಿ ಕಮಲಪುಷ್ಪಧಾರಿಣಿ ವೇದಮಾತಾ ನಮಸ್ತುಭ್ಯಂ ಚಿರಸೌಭಾಗ್ಯಂ ದೇಹಿಮೆ. ಈ ಮಂತ್ರವನ್ನು ಜಪಿಸುತ್ತಾ ಹೊಸ್ತಿಲು ಪೂಜೆಯನ್ನು ಮಾಡಬೇಕಾಗುತ್ತದೆ. ಸೊ ನಂದೊಂದು ಕೋರಿಕೆ, ನಮ್ಮ ಸಂಪ್ರದಾಯ ನಮ್ಮ ಪೀಳಿಗೆಗೆ ನಶಿಸಿ ಹೋಗಬಾರ್ದು, ಮುಂದಿನ ಪೀಳಿಗೆಗೂ ಸಹ ನಾವು ಕಲಿಸ್ಕೊಡ್ಬೇಕು. ಆದ್ದರಿಂದಾಗಿ ಎಲ್ಲ ತಾಯಂದಿರು ಸಹ ಅವರ ಮಕ್ಕಳಿಗೆ ಈ ಅಭ್ಯಾಸವನ್ನು ಮಾಡಿಸಿ. ಸೊ ಅದರಿಂದಾಗಿ ಈ ಸಂಪ್ರದಾಯ ಶಾಶ್ವತವಾಗಿ ಉಳಿದುಕೊಳ್ಳುತ್ತದೆ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಹೀಗೆ ಒಳ್ಳೊಳ್ಳೆ ಮಾಹಿತಿಗಳನ್ನ ನಾನು ಅತಿ ಸರಳವಾಗಿ ಹೇಳ್ಕೊಡ್ತೀನಿ. ಈ ವಿಡಿಯೋನ ಆದಷ್ಟು ಸಾಧ್ಯವಾದಷ್ಟು ಎಲ್ರಿಗೂ ಶೇರ್ ಮಾಡಿ. ಸೊ ಎಲ್ಲರೂ ಈ ಮಾಹಿತಿಯನ್ನು ತಿಳಿದುಕೊಂಡು ಎಲ್ಲರೂ ನಮ್ಮ ಹಿಂದೂ ಸಂಪ್ರದಾಯವನ್ನು ಉಳಿಸಿ ಬೆಳೆಸೋಣ ಅಂತ ನಾನು ಈ ವಿಡಿಯೋ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ನಿತ್ಯ ಹೊಸ್ತಿಲು ಪೂಜೆನ ಹೇಗೆ ಮಾಡೋದು ಅಂತ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಬಹುದು. ಇದ್ರ ಬಗ್ಗೆ ನಾನು ಹೇಳ್ಕೊಡ್ತೀನಿ. ಮತ್ತು ನಿಮಗೆ ಯಾವುದೇ ಪ್ರಶ್ನೆಗಳಿದ್ದರೂ ಸಹ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾನು ಆದಷ್ಟು ನಿಮಗೆ ಅದಕ್ಕೆ ಉತ್ತರವನ್ನು ಕೊಡ್ತೇನೆ. ಸೊ ಪ್ರತಿನಿತ್ಯ ನೀವು ಸರಳವಾಗಿ ಹೊಸ್ತಿಲು ಪೂಜೆಯನ್ನು ಮಾಡ್ಕೋಬೇಕು. ಹೇಗೆ ದೇವ್ರ ಮನೆಯಲ್ಲಿ ದೇವರನ್ನು ಪೂಜೆ ಮಾಡ್ತೀರಾ, ಅದೇ ರೀತಿ ಹೊಸ್ತಿಲಲ್ಲೂ ಸಹ ಲಕ್ಷ್ಮೀನಾರಾಯಣರು ನೆಲೆಸಿದ್ದಾರೆ ಅಂತ ಹೇಳಿ ಭಕ್ತಿಯಿಂದ ಪೂಜೆ ಮಾಡಿ, ನಂಬಿಕೆ ಇಟ್ಟು ಪೂಜೆ ಮಾಡಿ, ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ಸಿಕ್ಕೇ ಸಿಗುತ್ತದೆ ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ತಾ ಇದ್ದೀನಿ. ತನಕ ಕಂಪ್ಲೀಟಾಗಿ ನನ್ನ ವಿಡಿಯೋ ನೋಡಿದವರಿಗೆಲ್ಲ ಧನ್ಯವಾದಗಳನ್ನ ತಿಳಿಸ್ತಾ ಶುಭ ದಿನ ಅಂತ ಹೇಳ್ತಾ ಇದ್ದೀನಿ.